ನಮಸ್ಕಾರ. ಮೊನ್ನೆ ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ದು ದುರಂತಕ್ಕೆ ನಾವು ಆಮ್ ಆದ್ಮಿ ಪಕ್ಷದಿಂದ ಸಂತಾಪ ವ್ಯಕ್ತಪಡಿಸ್ತೀವಿ. ನಾವು ರಾಜಕೀಯ ಮಾಡಕ್ ಬಂದಿಲ್ಲ, ರಾಜಕೀಯವನ್ನ ಬದಲಾಯಿಸಕ್ ಬಂದಿದ್ದೀವಿ. ಈ ಹನ್ನೊಂದು ಜನ ಮಕ್ಕಳು ಸಾವನ್ನಪ್ಪಿದ್ದು ಹಾಗೂ ನಲವತ್ ಐವತ್ತು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರೋದಕ್ಕೆ ನಾವು ಯಾರ್ ಹೊಣೆ ಅಂತ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದೀವಿ. ಇದಕ್ಕೆ ಎಲ್ಲಾ ಸಮೀಕ್ಷೆಗಳು ನಡೆಸಿ, ತನಿಖೆಗಳು ನಾವೇ ನಡೆಸಿ, ಇದರಲ್ಲಿ ಏನ್ ಬಂದಿದೆ ಅಂದ್ರೆ ನೇರವಾಗಿ ಇದಕ್ಕೆ ರೂವಾರಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು, ಹೋಮ್ ಮಿನಿಸ್ಟರ್. ನಮ್ಮ ಇವತ್ತಿನ ದಿವಸ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡ್ತಿರೋದು, ಇವರೆಲ್ಲರೂ ರಾಜೀನಾಮೆ ಕೊಟ್ಟು ಅವರು ಒಂದು ಆ, ಸರ್ಕಾರ ರಿಟೈರ್ಡ್ ಜಡ್ಜ್, ಸೇವಾ ನಿವೃತ್ತರಾಗಿರೋ ನ್ಯಾಯಾಧೀಶರ ಅಡಿಯಲ್ಲಿ ಒಂದು ಇಂಡಿಪೆಂಡೆಂಟ್ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಇದು ತರಾತುರಿಯಲ್ಲಿ ಅದೇನ್ ಅವಾಂತರ ಇತ್ತು, ಆ ತರದಲ್ಲಿ ಯಾಕೆ ಈ ಸಂಭ್ರಮ ಆಚರಣೆ ಮಾಡ್ಬೇಕಾಗಿತ್ತು? ಆರ್ ಸಿ ಬಿ ಗೆದ್ದು ನಾವು ಕ್ರಿಕೆಟ್ ಫ್ಯಾನ್ಸ್ ಹದಿನೆಂಟು ವರ್ಷ ಕಾದಿದ್ದೀವಿ. ವಿರಾಟ್ ಕೊಹ್ಲಿ ಅವರು ಸಹ ಒಂದೇ ಒಂದು ಫ್ರಾಂಚೈಸಿ ಜೊತೆ ಕೂತ್ಕೊಂಡು ಅವರು ಬದಲಾಯಿಸ್ಕೊಂಡಿಲ್ಲ. ಅವ್ರಿಗೂ ಆಸೆ ಇತ್ತು. ಇವತ್ತಿನ ದಿವಸ ಅವರ ಆಸೆ, ಆ, ಅವ್ರ ಆ, ಕನಸು ನನಸಾಯ್ತು ಅಂತ ನಾವು ಸಹ ಸಂಭ್ರಮ ಆಚರಣೆ ಮಾಡೋಣ ಅಂತ. ಪೊಲೀಸ್ನವರು ಅಷ್ಟೇ, ಎಲ್ಲರೂ ಅಷ್ಟೇ, ಕ್ರಿಕೆಟ್ ಅಸೋಸಿಯೇಷನ್ ಎಲ್ಲರೂ ತೀರ್ಮಾನ ತಗೊಂಡಿದ್ರು. ಆದ್ರೆ ಪೊಲೀಸ್ನವ್ರು ಅಂದ್ರು, ನೋಡಪ್ಪ, ನಮ್ಮ ಹತ್ರ ಸಂಪನ್ಮೂಲಗಳಿಲ್ಲ, ನಮ್ಮ ಹತ್ರ ಪೊಲೀಸ್ ಕಾರ್ಮಿಕರು ಇಲ್ಲ, ಪೊಲೀಸ್ನವ್ರು ಇಲ್ಲ, ಅದಕ್ಕೆ ನಮ್ಗೊಂದಷ್ಟು ಟೈಮ್ ಬೇಕು, ಒಂದ್ ಎರಡ್ ದಿವಸ ಕಾಲಾವಕಾಶ ಕೊಡಿ, ಅದ್ರ ನಂತರ ನಾವು ಸರಿಯಾಗಿ ನಾವು ಆ, ವ್ಯವಸ್ಥೆ ಮಾಡ್ತೀವಿ ಅಂತ. ಅವರು ಪೊಲೀಸರು ರಾಜೀನಾಮೆ ಕೊಟ್ರು, ಇದು ಯಾಕೆ ಕೊಟ್ರು ಅದೆಲ್ಲ ಗೊತ್ತಿಲ್ಲ. ಅಂತೂ ಅವ್ರು ಕೇಳಿದ್ದ ಸಮಯ ಬಂದೋಬಸ್ತ್ಗೆ ಸರ್ಕಾರ ನೀಡ್ಲಿಲ್ಲ. ಇದು ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರ ಪ್ರತಿಷ್ಠೆಗೋಸ್ಕರ ತುರಾತುರಿಯಲ್ಲಿ ಆ ತುರ್ತಾಗಿ ಅರ್ಜೆಂಟ್ ಆಗಿ ಅದೇನೋ ಸಂಭ್ರಮ ಆಚರಿಸ್ಬೇಕಾಗಿತ್ತು. ಎಲ್ಲ ಪ್ರಪಂಚದಲ್ಲೇ ಇಂಥ ಎಲ್ಲ ಕಪ್ಗಳು, ಹಲವಾರು ಕಪ್ಗಳು ಗೆದ್ದಿದ್ದಾರೆ. ಫುಟ್ಬಾಲ್ ಆಗ್ಲಿ, ಹಾಕಿ ಆಗ್ಲಿ, ಬೇಸ್ಬಾಲ್ ಆಗ್ಲಿ, ಅಮೆರಿಕನ್ ಫುಟ್ಬಾಲ್ ಆಗ್ಲಿ, ಎಲ್ಲಾದ್ರೂ ಲಕ್ಷಾಂತರ ಜನ ಬಂದಿದ್ದಾರೆ. ಎಲ್ಲೂ ಏನೋ ದುರಂತ ಆಗಿಲ್ಲ. ಇದು ಬರೀ ದುರುಳ ವ್ಯವಸ್ಥೆ. ಈ ದುರ್ಮರಣಕ್ಕೆ ನಾವೆಲ್ಲ ಸಂತಾಪ ವ್ಯಕ್ತಪಡ್ತೀವಿ, ಇದು ಪಡಿಸ್ತೀವಿ. ಇದಕ್ಕೆ ನೇರವಾಗಿ ಈ ಮೂರು ಜನ ಮುಖ್ಯ ಉಪ್- ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿಗಳು, ರೂವಾರಿಗಳು ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಆಮ್ ಆದ್ಮಿ ಪಕ್ಷದಿಂದ ನಾವು ಈ- ಈ ನಮ್ಮ ಹೋರಾಟವನ್ನು ಇನ್ನು ಮುಂದೆ ತಗೊಂಡು ಹೋಗ್ತೀವಿ. ಬರೋ ದಿನದಲ್ಲಿ ಏನಾದ್ರು ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಸೂಕ್ತವಾದ ಅಂದ್ರೆ ನಮ್ಮ ಇನ್ನೂ ಹೋರಾಟ ತೀವ್ರವಾಗತ್ತೆ ಅಂತ ನಾ ಎಚ್ಚರಿಕೆ ಸರ್ಕಾರಕ್ಕೆ ಮೂಡಿಸ್ತೀನಿ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ ನಾನು.
ಬೇಕೇ ಬೇಕು, ಬೇಕೇ ಬೇಕು.
ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮುಗ್ಧ ಅಭಿಮಾನಿಗಳ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಿದ್ದರಾಮಯ್ಯನವರೇ ಕುರ್ಚಿ ಬಿಡಿ. ಸಿದ್ದರಾಮಯ್ಯನವರೇ ಕುರ್ಚಿ ಬಿಡಿ. ಡಿಕೆಶಿ ಅವರೇ ಕುರ್ಚಿ ಬಿಡಿ. ಡಿಕೆಶಿ ಅವರೇ ಕುರ್ಚಿ ಬಿಡಿ. ಪರಮೇಶ್ವರ್ ಅವರೇ ಕುರ್ಚಿ ಬಿಡಿ. ಪರಮೇಶ್ವರ್ ಅವರೇ ಕುರ್ಚಿ ಬಿಡಿ. ಅಮಾಯಕರ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಾಯಕರ ಸಾವಿಗೆ ಕಾರಣದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.